ಅರೆ ಅರೆ ತಮ್ಮ, ಓಂ ಶಾಂತಿ. ತಮ್ಮ ಚಾರ್ಟನ್ನು ಇಡಿ, ಆಗ ನಾವು ಮುಂದುವರಿಯುತ್ತಿದ್ದೇವೆಯೇ ಅಥವಾ ಇನ್ನೂ ಹಿಂದೆ ಹೋಗುತ್ತಿದ್ದೇವೆಯೇ ಎಂದು ತಿಳಿಯುತ್ತದೆ. ದೇಹಾಭಿಮಾನವು ಹಿಂದೆ ತರುತ್ತದೆ, ದೇಹಿ ಅಭಿಮಾನಿ ಸ್ಥಿತಿಯು ಮುಂದುವರೆಸುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಬಲವಂತವಾಗಿ ಯಾರನ್ನೂ ನಿನ್ನ ಜೀವನದಲ್ಲಿ ಉಳಿಸಿಕೊಳ್ಳಲು ಶ್ರಮ ಪಡಬೇಡ. ಇಷ್ಟ ಇದ್ದವರು ಅದೆಷ್ಟೇ ಕಷ್ಟ ನೋವು ಬಂದರೂ ಜೊತೆಗಿರುತ್ತಾರೆ, ಇಲ್ಲದವರು ಅವರ ಅನುಕೂಲಕ್ಕೆ ಸುಳ್ಳು ಹೇಳಿ ದೂರ ಮಾಡುತ್ತಾರೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಬಡವರ ಬಂಧುವಾಗಿದ್ದಾರೆ ತಂದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ಗೃಹಸ್ಥದಲ್ಲಿರುತ್ತಾ ಎಲ್ಲವನ್ನು ಸಂಭಾಲನೆ ಮಾಡ್ತಾ ಸದಾ ಬುದ್ಧಿಯಿಂದ ಇದನ್ನೇ ತಿಳಿಯಿರಿ, ಇದೆಲ್ಲವೂ ತಂದೆಯದ್ದಾಗಿದೆ, ನಿಮಿತ್ತರಾಗಿ ಇರಿ, ಆಗ ಅದೃಷ್ಟವು ಶ್ರೇಷ್ಠವಾಗಿ ಬಿಡುತ್ತೆ. ಇದರಲ್ಲಿ ಬಹಳ ಸತ್ಯತೆ ಇರಬೇಕಾಗಿದೆ. ಪೂರ್ಣ ನಿಶ್ಚಯವಿದ್ದಾಗ ಹೇಗೆ ಯಜ್ಞದಿಂದ ನಿಮ್ಮ ಪಾಲನೆಯಾಗುತ್ತದೆಯೋ ಹಾಗೆಯೇ ಮನೆಯಲ್ಲಿ ನಿಮಿತ್ತರಾಗಿದ್ದು ಶಿವ ತಂದೆಯ ಭಂಡಾರದಿಂದ ಸ್ವೀಕಾರ ಮಾಡ್ತೀರಿ. ತಂದೆಗೆ ಎಲ್ಲವನ್ನು ಸತ್ಯವನ್ನೇ ಹೇಳಬೇಕು. ಓಂ ಶಾಂತಿ. ಭಕ್ತಿ ಮಾರ್ಗದ ಸತ್ಸಂಗಗಳಿಗಿಂತ ಈ ಜ್ಞಾನ ಮಾರ್ಗದ ಸತ್ಸಂಗವು ಬಹಳ ವಿಚಿತ್ರವಾಗಿದೆ. ನಿಮಗೆ ಭಕ್ತಿಯ ಅನುಭವವಂತೂ ಇದೆ, ಇದು ಗೊತ್ತಿದೆ. ಅನೇಕಾನೇಕ ಸಾಧು ಸಂತರು ಭಕ್ತಿ ಮಾರ್ಗದ ಶಾಸ್ತ್ರ ಮುಂತಾದವುಗಳನ್ನು ತಿಳಿಸ್ತಾರೆ. ಇಲ್ಲಂತೂ ಸಂಪೂರ್ಣ ವಿಭಿನ್ನವಾಗಿದೆ.
ನೆನಪಿನಿಂದ ಆಯಸ್ಸು ಹೆಚ್ಚುತ್ತದೆ. ಆದ್ದರಿಂದ ಯೋಗವೆಂಬ ಶಬ್ದವು ಪ್ರಸಿದ್ಧವಾಗಿದೆ. ಜ್ಞಾನವಂತೂ ಬಹಳ ಸಹಜವಾದ ಸಬ್ಜೆಕ್ಟ್ ಆಗಿದೆ. ಅನೇಕರಿಗೆ ಜ್ಞಾನವೂ ಇಲ್ಲ, ಯೋಗವೂ ಇರುವುದಿಲ್ಲ. ಇದರಿಂದ ಬಹಳ ನಷ್ಟವಾಗುತ್ತದೆ. ಅನೇಕರು ಶ್ರಮ ಪಡುವುದೇ ಇಲ್ಲ. ವಿದ್ಯೆಯಲ್ಲಿ ನಂಬರ್ ವಾರಂತೂ ಇದ್ದೇ ಇರುತ್ತಾರೆ. ವಿದ್ಯೆಯಿಂದಲೇ ಇವರು ಎಲ್ಲಿಯವರೆಗೆ ಮತ್ತು ಯಾರ ಸರ್ವಿಸ್ ಮಾಡುತ್ತಾರೆಂದು ಬೇಹದ್ದಿನ ಆಸ್ತಿಯು ಒಬ್ಬ ಬೇಹದ್ದಿನ ತಂದೆಯಿಂದಲೇ ಸಿಗುತ್ತದೆ. ಮುಖ್ಯವಾಗಿ ಮಾತ್ ಪಿತಾ ಮತ್ತು ತಾವು ಮಕ್ಕಳು. ಇದು ಈಶ್ವರೀಯ ಕುಟುಂಬವಾಯಿತು. ನಾವು ಶಿವತಂದೆಯ ಸಂತಾನರಾಗಿದ್ದೇವೆ, ಅವರಿಂದಲೇ ಆಸ್ತಿಯನ್ನು ಪಡೆಯಬೇಕು ಎಂದು ನಿಮ್ಮ ವಿನಃ ಮತ್ಯಾರ ಬುದ್ಧಿಯಲ್ಲಿ ಇರುವುದಿಲ್ಲ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ಅವರೂ ಸಹ ನಿರಾಕಾರ ಶಿವತಂದೆಯಾಗಿದ್ದಾರೆ ಎಂದು ಹೇಗೆ ಹೇಳುತ್ತೀರಿ? ಅವರಿಂದ ಆಸ್ತಿಯನ್ನು ಹೇಗೆ ಪಡೆಯುತ್ತೀರಿ? ಪಾವನರು ಹೇಗಾಗುತ್ತೀರಿ? ಆಗುವುದಕ್ಕೆ ಸಾಧ್ಯವಿಲ್ಲ. ತಂದೆ ಪದೇ ಪದೇ ಹೇಳುತ್ತಾರೆ, ಮಕ್ಕಳೇ ಮನ್ಮನಾಭವ, ನನ್ನನ್ನು ನೆನಪು ಮಾಡಿ. ಇದನ್ನು ಯಾರೂ ಅರಿತುಕೊಂಡಿಲ್ವಂತೆ ತಮ್ಮ.
ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕೋ ಅಷ್ಟರ ಮಟ್ಟಿಗೆ ಮಾತ್ರ ಇರಬೇಕು. ಎಲ್ಲರೂ ನಮ್ಮವರು ಎಂದುಕೊಂಡು ಒಳ್ಳೆಯತನಕ್ಕೋಸ್ಕರ ಏನಾದರೂ ಮಾಡಿದರೆ ಕೊನೆಗೆ ನಾವೇ ಕೆಟ್ಟವರಾಗುತ್ತೇವೆ.
ಅಣ್ಣ, ಬಾಬಾ ಹೇಳ್ತಾರೆ, ತಮಗಿಂತಲೂ ಹೆಚ್ಚಿನ ನಿಂದನೆ ಮಾಡಿ ಬಿಟ್ಟಿದ್ದಾರೆ. ನಾನು ನಿಮಗೆ ಎಷ್ಟೊಂದು ನಿಷ್ಕಾಮ ಸೇವೆ ಮಾಡ್ತೇನೆ, ನನಗೆ ಮೊದಲ ನಂಬರಿನವನಾಗಬೇಕೆಂದು ಯಾವುದೇ ಲೋಭವಿಲ್ಲ, ಅನ್ಯರನ್ನ ಮಾಡುವ ಇಚ್ಛೆಯೇ ಇರುತ್ತೆ. ಇದಕ್ಕೆ ನಿಷ್ಕಾಮ ಸೇವೆ ಎಂದು ಹೇಳಲಾಗುತ್ತೆ. ತಂದೆಯು ತಾವು ಮಕ್ಕಳಿಗೆ ನಮಸ್ತೆ ಮಾಡ್ತಾರೆ. ಅವರು ಎಷ್ಟೊಂದು ನಿರಾಕಾರಿ ನಿರಹಂಕಾರಿಯಾಗಿದ್ದಾರೆ, ಯಾವುದೇ ಅಹಂಕಾರವಿಲ್ಲ. ವೇಷಭೂಷಣವು ಅದೇ ಆಗಿದೆ, ಏನೂ ಬದಲಾಗಿಲ್ಲ. ಇಲ್ಲ ಅಂದರೆ ಅವರು ಪೂರ್ಣ ವೇಷವನ್ನೇ ಬದಲಾಯಿಸುತ್ತಾರೆ. ಆದರೆ ಇವರ ವಸ್ತ್ರಗಳು ಅದೇ ಸಾಧಾರಣವಾಗಿದೆ. ಅಧಿಕಾರಿಗಳ ವೇಷಭೂಷಣವೂ ಬದಲಾಗುತ್ತೆ, ಆದರೆ ಇವರದಂತೂ ಅದೇ ಸಾಧಾರಣ ವೇಷಭೂಷಣವಾಗಿದೆ, ಯಾವುದೇ ವ್ಯತ್ಯಾಸವಿಲ್ಲ. ಆದ್ದರಿಂದಲೇ ತಂದೆಯು ಸಹ ಹೇಳ್ತಾರೆ, ನಾನು ಸಾಧಾರಣತನವನ್ನು ಆಧಾರವನ್ನಾಗಿ ತೆಗೆದುಕೊಳ್ಳುತ್ತೇನೆ. ಅದು ಎಂತಹದ್ದು? ಯಾರು ತಾವೇ ತಮ್ಮ ಜನ್ಮಗಳನ್ನು ನಾನು ಎಷ್ಟು ಪುನರ್ಜನ್ಮಗಳನ್ನು ಪಡೆಯುತ್ತೇನೆ ಎಂದು ತಿಳಿದುಕೊಂಡಿಲ್ಲವೋ ಅಂತಹವರು ಶರೀರವನ್ನ ಆಧಾರವನ್ನು ತೆಗೆದುಕೊಳ್ತೇನೆ.
ನೆನಪಿನಿಂದ ಆಯಸ್ಸು ಹೆಚ್ಚುತ್ತದೆ. ಆದ್ದರಿಂದ ಯೋಗವೆಂಬ ಶಬ್ದವೂ ಪ್ರಸಿದ್ಧವಾಗಿದೆ. ಜ್ಞಾನವಂತೂ ಬಹಳ ಸಹಜವಾದ ಸಬ್ಜೆಕ್ಟ್ ಆಗಿದೆ. ಅನೇಕರಿಗೆ ಜ್ಞಾನವೂ ಇಲ್ಲ, ಯೋಗವೂ ಇರುವುದರಿಲ್ಲ. ಇದರಿಂದ ಬಹಳ ನಷ್ಟವಾಗುತ್ತದೆ. ಅನೇಕರು ಶ್ರಮ ಪಡುವುದೇ ಇಲ್ಲ. ವಿದ್ಯೆಯಲ್ಲಿ ನಂಬರ್ ವಾರಂತೂ ಇದ್ದೇ ಇರುತ್ತಾರೆ. ವಿದ್ಯೆಯಿಂದಲೇ ಇವರು ಎಲ್ಲಿಯವರೆಗೆ ಮತ್ತು ಯಾರ ಸರ್ವಿಸ್ ಮಾಡುತ್ತಾರೆಂದು. ಬೇಹದ್ದಿನ ಆಸ್ತಿಯು ಒಬ್ಬ ಬೇಹದ್ದಿನ ತಂದೆಯಿಂದಲೇ ಸಿಗುತ್ತದೆ. ಮುಖ್ಯವಾಗಿ ಮಾತ್ಪಿತಾ ಮತ್ತು ತಾವು ಮಕ್ಕಳು. ಇದು ಈಶ್ವರೀಯ ಕುಟುಂಬವಾಯಿತು. ನಾವು ಶಿವತಂದೆಯ ಸಂತಾನರಾಗಿದ್ದೇವೆ. ಅವರಿಂದಲೇ ಆಸ್ತಿಯನ್ನು ಪಡೆಯಬೇಕು ಎಂದು ನಿಮ್ಮ ವಿನಃ ಮತ್ಯಾರ ಬುದ್ಧಿಯಲ್ಲಿ ಇರುವುದಿಲ್ಲ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ಅವರೂ ಸಹ ನಿರಾಕಾರ ಶಿವತಂದೆಯಾಗಿದ್ದಾರೆ ಎಂದು ಹೇಗೆ ಹೇಳುತ್ತೀರಿ? ಅವರಿಂದ ಆಸ್ತಿಯನ್ನು ಹೇಗೆ ಪಡೆಯುತ್ತೀರಿ? ಪಾವನರು ಹೇಗಾಗುತ್ತೀರಿ? ಆಗುವುದಕ್ಕೆ ಸಾಧ್ಯವಿಲ್ಲ. ತಂದೆ ಪದೇ ಪದೇ ಹೇಳುತ್ತಾರೆ, ಮಕ್ಕಳೇ ಮನ್ಮನಾಭವ, ನನ್ನನ್ನು ನೆನಪು ಮಾಡಿ. ಇದನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ವಂತೆ ತಮ್ಮ. ಕೆಲವರು ತುಂಬ ಸಭ್ಯತೆ ಮುಖವಾಡ ಹಾಕಿಕೊಂಡು ಇರ್ತಾರೆ. ಅವರ ನಿಜರೂಪ ಜನರಿಗೆ ಗೊತ್ತಾಗುತ್ತೆ ಅನ್ನೋ ಭಯಕ್ಕೆ ಬೇರೆ ಅವರನ್ನೆಲ್ಲ ಕೆಟ್ಟವರು ಅಂತ ಸಮಾಜಕ್ಕೆ ತೋರಿಸುತ್ತಾ ಬರ್ತಾರೆ. ದುರಂತ ಅಂದರೆ ನಮ್ಮ ಸಮಾಜನೂ ಅಂಥವರ ಮಾತನ್ನೇ ನಂಬೋದಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ತಮ್ಮ ಸೇವಾ ಕೇಂದ್ರದಲ್ಲಿ ಕುಳಿತಿದ್ದರೆ ಯೋಗವನ್ನ ಎಲ್ಲಿ ಜೋಡಿಸುತ್ತೀರಿ? ಶಿವ ತಂದೆಯು ಮಧುಬನದಲ್ಲಿದ್ದಾರೆಂದು ಬುದ್ಧಿಯಲ್ಲಿ ಬರುತ್ತೆ, ಅವರನ್ನೇ ನೆನಪು ಮಾಡುತ್ತೀರಿ. ಸ್ವಯಂ ಶಿವ ತಂದೆಯೇ ತಿಳಿಸ್ತಾರೆ, ನಾನು ಸಾಧಾರಣ ವೃದ್ಧನ ತನುವಿನಲ್ಲಿ ಭಾರತವನ್ನ ಪುನಃ ಸ್ವರ್ಗವನ್ನಾಗಿ ಮಾಡಲು ಪ್ರವೇಶ ಮಾಡ್ತೇನೆ. ನಾನು ನಾಟಕದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ನೀವು ನನಗೆ ಎಷ್ಟೊಂದು ನಿಂದನೆ ಮಾಡುತ್ತೀರಿ, ಆದರೆ ನಾನು ನಿಮ್ಮನ್ನ ಪೂಜ್ಯನೀಯರನ್ನಾಗಿ ಮಾಡುತ್ತೇನೆ. ಆದರೆ ಇದು ನಿನ್ನೆಯ ಮಾತಾಗಿದೆ. ನೀವು ಎಷ್ಟೊಂದು ಪೂಜೆ ಮಾಡುತ್ತಿದ್ದೀರಿ. ನಿಮಗೆ ನಿಮ್ಮ ರಾಜ್ಯ ಭಾಗ್ಯವನ್ನ ಕೊಟ್ಟೆನು, ಆದರೆ ಎಲ್ಲವನ್ನೂ ಕಳೆದುಕೊಂಡಿರಿ. ಈಗ ಮತ್ತೆ ನಿಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡ್ತೇನೆ. ಇದು ಯಾರ ಬುದ್ಧಿಯಲ್ಲಿಯೂ ಕುಳಿತುಕೊಂಡಿಲ್ಲ. ಇವರು ದೈವಿ ಗುಣವುಳ್ಳ ದೇವತೆಗಳಾಗಿದ್ದಾರೆ. ಆಗಿರುವುದಂತೂ ಮನುಷ್ಯರೇ. ಯಾರು 80-100 ಅಡಿಗಳಷ್ಟು ಉದ್ದವಂತೂ ಇಲ್ಲ, ಅಥವಾ ಅವರ ಆಯಸ್ಸು ಅಷ್ಟು ದೀರ್ಘವಾಗಿರುತ್ತೆ. ಆದ್ದರಿಂದ ಅವರು ಮಾಳಿಗೆಯಷ್ಟು ಉದ್ದವಾಗಿದ್ದಾರೆ.
ಶ್ರೀಮತದಂತೆ ನಡೆಯುವುದರಿಂದ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ, ನಡೆಯದಿರುವುದರಿಂದ ಪದವಿಯು ಎಷ್ಟು ಕಡಿಮೆ ಆಗುತ್ತದೆ ಎಂಬುದನ್ನು ಸಹ ತಿಳಿದುಕೊಳ್ಳಬಹುದು. ಇದೆಲ್ಲವೂ ತಿಳಿದುಕೊಳ್ಳುವ ಮಾತುಗಳಾಗಿವೆ. ನಿಮ್ಮ ಬಳಿ ಪ್ರದರ್ಶನಿಯಲ್ಲಿ ಯಾವುದೇ ಧರ್ಮದವರು ಬರುತ್ತಾರೆ ಎಂದರೆ ತಿಳಿಸಿ. ಬೇಹದ್ದಿನ ತಂದೆಯಿಂದ ಅಪರಿಮಿತವಾದ ಸುಖ ಶಾಂತಿಯ ಆಸ್ತಿಯು ಸಿಗುತ್ತದೆ. ಬೇಹದ್ದಿನ ತಂದೆಯು ಶಾಂತಿದಾತನಾಗಿದ್ದಾರೆ. ಅವರಿಗೆ ಶಾಂತಿ ದೇವನೆಂದು ಹೇಳುತ್ತಾರೆ. ಈಗ ಯಾವುದೇ ಜಡಚಿತ್ರವು ಶಾಂತಿಯನ್ನು ಕೊಡಲು ಸಾಧ್ಯವೇ? ತಂದೆಯು ತಿಳಿಸುತ್ತಾರೆ, ನಿಮ್ಮ ಸ್ವಧರ್ಮ ಶಾಂತಿಯಾಗಿದೆ. ನೀವು ಶಾಂತಿಧಾಮಕ್ಕೆ ಹೋಗಲು ಇಚ್ಛಿಸುತ್ತೀರಿ. ಶಿವಬಾಬಾ ಶಾಂತಿಯನ್ನು ಕೊಡಿ ಎಂದು ಕೇಳುತ್ತೀರೆಂದರೆ ತಂದೆ ಏಕೆ ಕೊಡುವುದಿಲ್ಲ? ತಂದೆಯು ಮಕ್ಕಳಿಗೆ ಆಸ್ತಿಯನ್ನು ಕೊಡುವುದಿಲ್ಲವೇ? ಶಿವತಂದೆಯೇ ಸುಖ ಕೊಡಿ ಎಂದು ಕೇಳುತ್ತಾರೆ. ತಂದೆಯಂತೂ ಸ್ವರ್ಗ ಸ್ಥಾಪನೆ ಮಾಡುವವರಾಗಿದ್ದಾರೆಂದ ಮೇಲೆ ಸುಖವನ್ನು ಏಕೆ ಕೊಡುವುದಿಲ್ಲ? ಸಂಬಂಧಗಳು ಹಾಳಾಗುವುದು ದೊಡ್ಡ ದೊಡ್ಡ ಕಲಹಗಳಿಂದಲ್ಲ, ಹಿಂದೆ ಮಾತನಾಡುವ ಹವ್ಯಾಸದಿಂದ. ಅಂಥವರಿಗೊಂದು ದೊಡ್ಡ ನಮಸ್ಕಾರ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ, ಸದಾ ಇದೇ ನಶೆಯಲ್ಲಿರಬೇಕು. ಸುಖ ಶಾಂತಿ ಸಂಪತ್ತಿನ ಸಾಗರ ತಂದೆಯು ನಮಗೆ ಸಿಕ್ಕಿದ್ದಾರೆ. ನಮಗೆ ಎಲ್ಲವೂ ಒಬ್ಬರಿಂದಲೇ ಸಿಗುತ್ತೆ. ಇಂತಹ ತಂದೆಯ ಸನ್ಮುಖದಲ್ಲಿ ನಾವು ಕುಳಿತಿದ್ದೇವೆ. ಅವರು ನಮಗೆ ಓದಿಸುತ್ತಿದ್ದಾರೆ. ತಮ್ಮ ಅಹಂಕಾರವನ್ನು ಬಿಟ್ಟು ತಂದೆಯ ಸಮಾನ ನಿಷ್ಕಾಮ ಸೇವೆಯನ್ನು ಮಾಡಬೇಕು. ನಿರಹಂಕಾರಿಗಳಾಗಿ ಇರಬೇಕು. ಮೆಸೆಂಜರ್ ಪೈಗಂಬರಾಗಿ ಎಲ್ಲರಿಗೂ ಸಂದೇಶವನ್ನು ಕೊಡಬೇಕು.
ಏನು ಬಂದರೆ ಅದನ್ನು ಮಹಿಮೆ ಮಾಡುತ್ತಿರುತ್ತಾರೆ. ಅನೇಕ ಮಹಿಮೆಗಳಿವೆ. ತಂದೆಯ ಮಹಿಮೆ ಏನು ಮಾಡುತ್ತಾರೆ? ನೀವೇ ಕೃಷ್ಣ, ನೀವೇ ವ್ಯಾಸ, ನೀವೇ ಇಂಥವರಾಗಿದ್ದೀರಿ. ಇದಂತೂ ನಿಂದನೆಯಾಯಿತಲ್ಲವೇ? ತಂದೆಗೆ ಎಷ್ಟೊಂದು ಅಪಕಾರ ಮಾಡುತ್ತಾರೆ. ಆದ್ದರಿಂದ ತಂದೆ ಹೇಳ್ತಾರೆ, ಇವರೆಲ್ಲರೂ ನನ್ನ ಅಪಕಾರ ಮಾಡುತ್ತಾರೆ, ಮತ್ತೆ ನಾನೇ ಬಂದು ಸರ್ವರಿಗೆ ಉಪಕಾರ, ಸರ್ವರ ಸದ್ಗತಿ ಮಾಡುತ್ತೇನೆ.
ನಾನು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಲು ಬರುತ್ತೇನೆ. ಇದೇ ಸೋಲು ಗೆಲುವಿನ ಆಟವಾಗಿದೆ. 5000 ವರ್ಷಗಳ ಮಾಡಿ ಮಾಡಲ್ಪಟ್ಟಂಥ ನಾಟಕವಾಗಿದೆ. ಇದರಲ್ಲಿ ಸ್ವಲ್ಪವೂ ಅಂತರವಾಗುವುದಿಲ್ಲ. ಈ ನಾಟಕದ ರಹಸ್ಯವನ್ನು ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಮನುಷ್ಯ ಮತಗಳಂತೂ ಅನೇಕ ಬಿಡುಗಡೆಯಾಗುತ್ತಿರುತ್ತವೆ. ದೇವತೆಗಳ ಮತವಂತೂ ಸಿಗುವುದೇ ಇಲ್ಲ. ಎಲ್ಲವೂ ಮನುಷ್ಯರ ಮತಗಳಾಗಿವೆ. ಪ್ರತಿಯೊಬ್ಬರೂ ತಮ್ಮ ಬುದ್ಧಿವಂತಿಕೆಯನ್ನು ತೋರಿಸುತ್ತಿರುತ್ತಾರೆ. ಈಗ ತಾವು ಮತ್ಯಾರನ್ನೂ ನೆನಪು ಮಾಡಬಾರದು. ಆತ್ಮವು ಕೇವಲ ತಂದೆಯನ್ನೇ ನೆನಪು ಮಾಡುತ್ತಿರಲಿ. ಇದರಲ್ಲಿ ಶ್ರಮ ಪಡಬೇಕಾಗಿದೆ. ವರದಾನ ಲೇ ತಮ್ಮ ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಹಳೆಯ ಸಂಸ್ಕಾರಗಳ ಯುದ್ಧದಿಂದ ಸುರಕ್ಷಿತರಾಗಿರುವಂತಹ ಮಾಸ್ಟರ್ ಜ್ಞಾನ ಸಂಪನ್ನ ಭವ. ಹಳೆಯ ಸಂಸ್ಕಾರಗಳ ಕಾರಣ ಸೇವೆಯಲ್ಲಿ ಹಾಗೂ ಸಂಬಂಧ ಸಂಪರ್ಕಗಳಲ್ಲಿ ವಿಘ್ನ ಉಂಟಾಗುವುದು. ಸಂಸ್ಕಾರವೇ ಭಿನ್ನ ಭಿನ್ನ ರೂಪದಿಂದ ತನ್ನ ಕಡೆ ಆಕರ್ಷಣೆ ಮಾಡುವುದು. ಎಲ್ಲಿ ಯಾವುದಾದರೂ ಒಂದು ಕಡೆ ಆಕರ್ಷಣೆ ಇದ್ದಲ್ಲಿ ಅಲ್ಲಿ ವೈರಾಗ್ಯವಿರಲು ಸಾಧ್ಯವಿಲ್ಲ. ಮುಚ್ಚಿಕೊಂಡಿರುವ ಸಂಸ್ಕಾರಗಳ ಅಂಶವೂ ಸಹ ಸಮಯ ಪ್ರಮಾಣ ವಂಶದ ರೂಪ ತೆಗೆದುಕೊಂಡು ಬಿಡುವುದು, ಪರವಶರನ್ನಾಗಿ ಮಾಡುವುದು. ಆದ್ದರಿಂದ ಜ್ಞಾನ ಸಂಪನ್ನರಾಗಿ ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಹಳೆಯ ಸಂಸ್ಕಾರಗಳು, ಸಂಬಂಧಗಳು, ಪದಾರ್ಥಗಳ ಯುದ್ಧದಿಂದ ಮುಕ್ತರಾದಾಗ ಸುರಕ್ಷಿತರಾಗಿರುವಿರಿ. ಮಾಯೆಯಿಂದ ನಿರ್ಭಯರಾಗಿರಿ ಮತ್ತು ಪರಸ್ಪರ ಸಂಬಂಧಗಳಲ್ಲಿ ನಿರ್ಮಾಣರಾಗಿರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.